ಹಲೋ ಸ್ನೇಹಿತರೆ, ನಮಸ್ಕಾರ. ಇದು ಗುಡುಪಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಅಂತ ಮೊನ್ನೆ ನಡೆಯಿತು. ಈ ಚುನಾವಣೆಯಲ್ಲಿ J D S ಜಯಭೇರಿ ಸಾಧಿಸಿದೆ. ಅಂದರೆ ಅಧ್ಯಕ್ಷ ಸ್ಥಾನ ಅವ್ರಿಗೆ ಆ, ದಕ್ಕಿದೆ. C ವೆಂಕಟೇಶ್ ಅಂತ ಅವರು ಆ, ಅಧ್ಯಕ್ಷರಾಗಿದ್ದಾರೆ. ಇದರ ಆ, ಒಂದು ಸಂಪೂರ್ಣ ಆ, ಮಾಹಿತಿಯಾಗಲಿ, ಎಲ್ಲ ಬೆಂಬಲ ಎಲ್ಲ ಎಲ್ಲ ಸರ್ವ ಸದಸ್ಯರು ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಆ, ಅವರು ಎಲ್ಲ ಪಂಚಾಯಿತಿಯ ಮುಖಂಡರಾಗಲಿ, ಕಾರ್ಯಕರ್ತರಾಗಲಿ, ನಿಷ್ಠಾವಂತ ಆ, ಪಕ್ಷದ ವತಿಯಿಂದ ಎಲ್ಲ ಸೇರಿಕೊಂಡು C ವೆಂಕಟೇಶ್ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಉಪಾಧ್ಯಕ್ಷರಾಗಿ ಆ, ಕಾಂಗ್ರೆಸ್ ಆ, ಕಾಂಗ್ರೆಸ್ ಅವರೇ ಮುಂದುವರೆತಿದ್ದಾರೆ ಅಂತ ತಿಳಿದು ಬಂದಿದೆ. ಈ C ವೆಂಕಟೇಶ್ ಅವರು ಆಯ್ಕೆಯಾಗೋದಕ್ಕೆ ಮುಖ್ಯ ಕಾರಣ ನರಸಿಂಹರೆಡ್ಡಿ ಅವರು. ಅವರು ಆ, ಪಂಚಾಯಿತಿಯ ಒಬ್ಬ ಹಿರಿಯ ಮುಖಂಡರು, ಶಫಿ ಅಣ್ಣವರಂತೆ, ಭೀಮಣ್ಣವರು, ಹರೀಶ್ ಗೌಡರು, ಚಂಗಲರಾಯ ರೆಡ್ಡಿಯವರು, ಅವರು ಒಳಗೇರನಹಳ್ಳಿಯವರು, ಆ, ಜಿ ಕೋಡಹಳ್ಳಿ ಶಂಕರಣ್ಣವರು, ಗಂಗಳಮ್ಮ ಗಂಗಳಪ್ಪ ಅವರು ಮತ್ತು ಕುಮಾರ್ ಆಚಾರ್ಯವರು, ಯುವ ಮುಖಂಡ ರಾಮು ಅವರು ಸೇರಿಕೊಂಡು ಎಲ್ಲ J D S ಕಾರ್ಯ ಬ- ಮುಖಂಡರು, ಕಾರ್ಯಕರ್ತರು ಈ ಒಂದು ಪ್ರಕ್ರಿಯೆಯನ್ನು, ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಂಡಿದ್ದಾರೆ. ಇದರ ಹಿನ್ನೆಲೆ ನಮ್ಮ ತಾಲೂಕು ಮುಖಂಡರುಗಳಾದ, J D S ಮುಖಂಡರುಗಳಾದ, Z P ಆಕಾಂಕ್ಷಿಯಾದ ಶ್ಯಾಮೇಗೌಡರು, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಂ ಆರ್ ಮುರಳಿಯವರು ಅನ್ ಸೇರಿದಂತೆ ಹಲವಾರು ಮುಖಂಡರು, J D S ಮುಖಂಡರು ಸೇರಿ ಈ ಒಂದು ಚ ಅಧ್ಯಕ್ಷರ ಚುನಾವಣೆ ಪ್ರಕ್ರಿಯೆಯನ್ನು ಆ, ಯಶಸ್ವಿಗೊಳಿಸಲಾಯಿತು. ಇದರಿಂದ ನಮ್ಮ ಶಾಸಕರಿಗೆ ಸಂತೋಷವಾಗಿದೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಕಾಡೇನಹಳ್ಳಿ ನಾಗರಾಜಣ್ಣನವರ ಒಂದು ಮಾರ್ಗದರ್ಶನದ ಮೇರೆಗೆ, ಸಲಹೆ ಮೇರೆಗೆ ಗುಡುಪಲ್ಲಿ ಪಂಚಾಯಿತಿಯ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಆ, ಅವರ ಅಭ್ಯರ್ಥಿಯನ್ನು ಅಧ್ಯಕ್ಷರನ್ನಾಗಿ ಮಾಡುವುದಕ್ಕೆ ಸಂತೋಷವಾಗಿದೆ ಅಂತ ಎಂ ಆರ್ ಮುರಳಿಯವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಏನು ಈ ದಿನ ಕುಡುಪಲ್ಲಿ ಪಂಚಾಯಿತಿಯ ಚುನಾವಣೆ ನಡೀತು. ಈಗಾಗಲೇ ನಮ್ಮ ಸುದರ್ಶನ್ ಅವರು, ಸುದರ್ಶನ್ ಚಿಟ್ಟಿ ಅಂತ ಹೇಳ್ಬಿಟ್ಟು ಅವರು ರಾಜೀನಾಮೆ ನೀಡಿ ಮುಂದೆ ಮಾತುಕತೆ ನಡೆದಿತ್ತು. ಈ ಸಲ ನಮ್ಮ ವೆಂಕಟೇಶ್ ಅವ್ರಿಗೆ ಬಿಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ದಿನ ಚುನಾವಣೆ ನಡೆದು ನಮ್ಮ ಗುಡುಪಲ್ಲಿ ಪಂಚಾಯಿತಿ ಅಧ್ಯಕ್ಷರಾಗಿ ವೆಂಕಟೇಶ್ ಅವರು ಆಯ್ಕೆ ಆಗಿದ್ದಾರೆ. ಅವರಿಗೆ ಮತ್ತು ಅವ್ರಿಗೆ ಬೆಂಬಲ ನೀಡತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ ನಮ್ಮ J D S ಪಕ್ಷದ ಮುಖ- ಮುಖಾಂತರ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಅದೇ ತರ ಈ ಒಂದು ಐದಾರು ದಿನ ಕಷ್ಟಪಟ್ಟು ಎಲ್ಲರನ್ನೂ ಒಗ್ಗೂಡಿಸಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ನರಸಿಂಹರೆಡ್ಡಿ ನಾಯಕತ್ವದಲ್ಲಿ ಎಲ್ಲರೂ ಶಫಿ ಅವರು ತುಂಬ ಕಷ್ಟಪಟ್ಟು ಇಲ್ಲೆಲ್ಲ ಮುಖಂಡರು, ಯೂತ್ನ ಎಲ್ಲರೂ ನಮ್ಮ ಹರೀಶು ಇವರೆಲ್ಲನೂ ಸೇರಿ ಒಂದು ತಂಡ ಕಟ್ಕೊಂಡು ಒಂದು ಈ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ಯುವಕರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ಥರ ಈ ಒಂದು ಪಂಚಾಯಿತಿನ ಒಂದು ಉತ್ತಮವಾಗಿ ತಗೊಂಡೋಗಿ ಎಲ್ಲರೂ ಸಮಾನವಾಗಿ ಇವತ್ತಿಗೆ ಚುನಾವಣೆ ಮುಗಿದೋಯ್ತು. ನಾಳೆಯಿಂದ ಎಲ್ಲ ಸದಸ್ಯರನ್ನು ಒಗ್ಗೂಡಿ ಈ ಒಂದು ಪಂಚಾಯಿತಿ ಏಳಿಗೆಗಾಗಿ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರಿಗೊಂದು ಕಿವಿ ಮಾತು ಹೇಳಲು ಇಚ್ಛಿಸ್ತೀನಿ. ಅದೇ ತರ ನಮ್ಮ ಪಕ್ಷದ ಅಧ್ಯಕ್ಷರು ಆದಂತ ನಾಗರಾಜ್, ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು ಈ ಒಂದು ಗೆಲುವಿಗೆ ಹಾಗೂ ಈ ಪಂಚಾಯತಿನ ಜೆ ಡಿ ಎಸ್ ತೆಕ್ಕೆಗೆ ತರಲು ತುಂಬಾ ಹಗಲಿರುಳು ಶ್ರಮಿಸಿದ್ದಾರೆ. ಅವ್ರಿಗೂ ನಮ್ಮ ಮುಖಂಡರ ಪರವಾಗಿ ಹಾಗೂ ಗುಡಪಲ್ಲಿ ಗ್ರಾಮ ಪಂಚಾಯತಿಯ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸಲು ಇಚ್ಛಿಸಿ ಈ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಏನು ನಮ್ಮ ಗುಡುಪಲ್ಲಿ ಪಂಚಾಯಿತಿಯಲ್ಲಿ ಚುನಾವಣೆ ನಡೆದಿದೆ. ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಜಮಿನಿ ಅಂದರೆ ವೆಂಕಟೇಶ್ ಅವರು ಇವತ್ತಿನ ದಿನ ಈ ಒಂದು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಜೆ ಡಿ ಎಸ್ ತೆಕ್ಕೆಗೆ ಬಂದಿದೆ. ಸುಮಾರು ಏನು ನಮ್ಮ ನಾಯಕರು ಈ ಒಂದು ಪಂಚಾಯತಿ ಇವತ್ತೆಲ್ಲ ಮೊದಲಿಂದ ನಮ್ಮ ಬೆಲ್ಲಂ ನಾರಾಯಣ ಸ್ವಾಮಿ ಅಂತವರೆಲ್ಲಾನು ಸೇರಿ ಈ ಒಂದು ಪಕ್ಷವನ್ನ ಕಟ್ಟಲಿಕ್ಕೆ, ಈ ಪಕ್ಷ ಇಲ್ಲಿ ಸಂಘಟನೆ ಮಾಡ್ಲಿಕ್ಕೆ ಅವರು ತುಂಬಾ ಒತ್ತು ಕೊಟ್ಟು ಇವತ್ತಿನ ದಿನ ಈ ಒಂದು ನಮ್ಮ ಅಭ್ಯರ್ಥಿಯನ್ನ ಗೆಲ್ಸ್ಕೊಟ್ಟಿದ್ದಾರೆ. ಬಹುಶಃ ಈ ಒಂದು ಅಭ್ಯರ್ಥಿಯನ್ನು ಗೆಲ್ಲಿಸಲು ನಮ್ಮ ಶಾಸಕರಾದಂಥ ನಮ್ಮ ಸಮೃದ್ಧಿಯವರು, ಮಂಜುನಾಥ್ ಅಣ್ಣವರು, ಅದೇ ರೀತಿ ನಮ್ಮ ಅಧ್ಯಕ್ಷರಾದಂಥ ಕಾಡೇಲಿ ನಾಗರಾಜ್ ಅಣ್ಣವರು ಸಹ ಈ ಒಂದು ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಲು ಕಾರಣಕರ್ತರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಮುಂದಿನ ದಿನಗಳಲ್ಲಿ ಏನು ನಮ್ಮ ಅಧ್ಯಕ್ಷರಾಗಿದ್ದಾರೆ, ಅಧ್ಯಕ್ಷರು ಪ್ಲಸ್ ಉಪಾಧ್ಯಕ್ಷರು ನಮ್ಮವರನ್ನೇ ಆಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಏನು ಈ ಒಂದು ಹಳ್ಳಿಗಳಲ್ಲಿ ಒಂದು ಮೂಲಭೂತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿ ಎಲ್ಲ ಸದಸ್ಯರ ಒಂದು ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊಂಡು ಹೋಗ್ಲಿ.
ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ವೆಂಕಟೇಶ್ ಅಲಿಯಾಸ್ ಜಮ್ನಿ ಅಂತಾರೆ, ನಮ್ಮ ಆತ್ಮೀಯ ಸ್ನೇಹಿತ, ಅವನು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಈ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಸದಸ್ಯರಿಗೂ ಧನ್ಯವಾದ ತಿಳಿಸ್ತಾ ಅದೇ.
ಮುಖ್ಯವಾಗಿ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ನಾವೆಲ್ಲ ಜೈ ಅಂತ ಯಾವತ್ತೂ ನಾವು ಜೆ ಡಿ ಎಸ್ ಪಕ್ಷದವರು. ನಮ್ಮ ಸಮೃದ್ಧಿ ಮಂಜಣ್ಣವರು, ಹಾಗೆ ಎಂ ಆರ್ ಮುರಳಿ ಅಣ್ಣವರು, ಹಾಗೆ ಸಾಮೇಗೌಡಣ್ಣನವರು, ನಮ್ಮ ನರಸಿಂಹರೆಡ್ಡಿ ಅಣ್ಣವರು, ನಮ್ಮ ಸಿಪಿ ಅಣ್ಣನವರು, ನಮ್ಮ ತುಳಸಿ ಅಣ್ಣನವರು, ಹಾಗೆ ನಮ್ಮ ಸುಧ ಸುದರ್ಶನ್ ಗೌಡ್ರವರು, ಹಾಗೆ ನಮ್ಮ K S R T C Muniraj ಅಣ್ಣನವರು ಸ್ವಲ್ಪ ಇಲ್ಲಿ ಬಂದಿದ್ದಾರೆ, ಆಗಮಿಸಿದ್ದಾರೆ. ಅವ್ರಿಗೂ ಸ್ವಲ್ಪ ಹಂಗೆ.
ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮೆಂಬರ್ಸ್ ಚೆನ್ನಾಗಿ ದುಡಿದು ಅವರಿಗೆ ಸಾಥ್ ಕೊಟ್ಟು ಒಬ್ಬರನ್ನೊಬ್ಬರು ಕೈ ಜೋಡಿಸಿ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಇದುವರೆಗೂ ಎಲೆಕ್ಷನ್ ಇದಾಗಾಯ್ತು. ಅದರಲ್ಲಿ ನಮ್ಮ ಎಂ ಆರ್ ಮುರಳಿ ಅಣ್ಣ ಮತ್ತೆ ನಮ್ಮ ಶ್ಯಾಮಣ್ಣ, ನಮ್ಮ ಶ್ಯಾಮಣ್ಣ ಅಂದ್ರೆ ಗುಡುಪಲ್ಲಿ ಜೆಡ್ ಪಿ ಅವರು. ನಾವು ಆವತ್ತಿಂದ ಅಂತ ಇರೋದು ಅವ್ರಿಗೆ ಒಂದು ಬಿರುದು ಕೊಟ್ಟಿದ್ದೀವಿ, ಗುಡುಪಲ್ಲಿಗೆ ಅವ್ರು ಜೆಡ್ ಪಿ ಅಂತ. ಮತ್ತೆ ನಮ್ಮ ನಾಗಮಂಗಲ ಶಂಕರಣ್ಣ ಅವರು ಎಲ್ಲರೂ ಸಾಥ್ ಕೊಟ್ಟು ಇವಾಗ ಈ ಒಂದು ಘನವಾಗಿ ಈ ಒಂದು ಗುಡುಪಲ್ಲಿಯಲ್ಲಿ ಈ ಅಧ್ಯಕ್ಷ ಸ್ಥಾನದಲ್ಲಿ ಜೆ ಡಿ ಎಸ್ ಗೆಲ್ಲಬೇಕು ಅಂದ್ರೆ ಕಾರಣ ಇವರೇ. ಇದಕ್ಕಿಂತ.